ಉಡಾನ್ ಯೋಜನೆ ಮೂಲಕ ಭಾರತದ ಭವಿಷ್ಯದ ವೈದ್ಯಕೀಯ ಕಾರ್ಯಪಡೆಯನ್ನ ನಿರ್ಮಿಸುವ ಬದ್ಧತೆಯನ್ನ ಸಾರಿದ ನಾರಾಯಣ ಹೆಲ್ತ್, ಆರ್ಥಿಕವಾಗಿ ಹಿಂದುಳಿದ ಹಿನ್ನೆಲೆಯ ಪ್ರತಿಭಾವಂತ ವಿದ್ಯಾರ್ಥಿಗಳು ಸರ್ಕಾರಿ ಸಂಸ್ಥೆಗಳಲ್ಲಿ ವೈದ್ಯಕೀಯ, nursing ಮತ್ತು ಪ್ಯಾರಾಮೆಡಿಕಲ್ ಶಿಕ್ಷಣವನ್ನು ಪಡೆಯೋದಕ್ಕೆ ಅನುವು ಮಾಡಿಕೊಡುವ ಮೂಲಕ ಭಾರತದ ವೈದ್ಯಕೀಯ ಕಾರ್ಯಪಡೆಯನ್ನ ಬಲಪಡಿಸೋದಕ್ಕೆ ವಿನ್ಯಾಸಗೊಳಿಸಲಾದ ತನ್ನ ದೀರ್ಘಕಾಲೀನ ಯೋಜನೆ ಉಡಾನ್ ಯೋಜನೆಯ ಸಾರ್ಥಕತೆಯನ್ನ ನಾರಾಯಣ ಹೆಲ್ತ್ ಇಂದು ಘೋಷಿಸಿದೆ.
First report to you, sir, because it is going to tag Narayana Health with this photo, right?
ಈ ಯೋಜನೆಯ ಭಾಗವಾಗಿ ವೈದ್ಯಕೀಯ ಮತ್ತು ನರ್ಸಿಂಗ್ ವೃತ್ತಿ ಜೀವನಕ್ಕೆ ಪ್ರವೇಶಿಸ್ತಾ ಇರುವಂತಹ ಉಡಾನ್ ಬೆಂಬಲಿತ ವಿದ್ಯಾರ್ಥಿಗಳನ್ನ ಇಂದು ನಾರಾಯಣ ಹೆಲ್ತ್ನ ಸ್ಥಾಪಕರು ಮತ್ತು ಅಧ್ಯಕ್ಷರಾದ doctor Devi Shetty ಅವರು ಅಭಿನಂದಿಸಿದರು ಮತ್ತು ಈ ಯೋಜನೆಯ ಸಾರ್ಥಕತೆಯನ್ನ ಒತ್ತಿ ಹೇಳಿದರು.
Please come on the stage, and I'll also request all the students, please come. It's a group photo with sir.
ಈ ವರ್ಷ ಇನ್ನೂರ ನಾಲ್ಕು ಮೆಡಿಕಲ್ ಸ್ಟೂಡೆಂಟ್ಸ್ ನಮ್ಮ ದೇಶದಲ್ಲಿ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಸೀಟ್ ಸಿಕ್ಕಿದೆ. ಅವರನ್ನೆಲ್ಲ ಅದು ಸೀಟ್ ಸಿಕ್ಕಲಿಕ್ಕೆ ನಾವು ಉಡಾನ್ ಪ್ರೋಗ್ರಾಮ್ ಅಂತ ಲಾಂಚ್ ಮಾಡಿದ್ದೆ ಹದಿನೈದು ವರ್ಷದ ಹಿಂದೆ. ಈ ಮಕ್ಕಳಿಗೆ ಪ್ರೈವೇಟ್ ಟ್ಯೂಷನ್ ಇಲ್ದಿದ್ರೆ, ಆ ಟ್ಯೂಟರಿಂಗ್ ಮಾಡದಿದ್ದರೆ, ನೀಟ್ ಎಕ್ಸಾಮಲ್ಲಿ ಪಾಸ್ ಆಗಿ ಗೌರ್ಮೆಂಟ್ ಮೆಡಿಕಲ್ ಕಾಲೇಜಿಗೆ ಸಿಗುವುದು, ಸೀಟ್ ಸಿಗುವುದು ಅಂತ ಹೇಳಿದ್ರೆ ಕಷ್ಟ ಇದೆ. ಅದಕ್ಕಾಗಿ ನಾವು ಆ ಉಡಾನ್ ಪ್ರೋಗ್ರಾಮಲ್ಲಿ ಅವ್ರದ್ದು ಟ್ರೈನಿಂಗ್ ಪ್ರೋಗ್ರಾಮನ್ನು ಸ್ಪಾನ್ಸರ್ ಮಾಡಿ ಈ ಮಕ್ಕಳೆಲ್ಲ, ಇನ್ನೂರ ನಾಲ್ಕು ಮಕ್ಕಳು ನಮ್ಮ ಬೇರೆ ಬೇರೆ ಜಾಗದಲ್ಲಿ ಇಂಡಿಯಾದಲ್ಲಿ ಗೌರ್ಮೆಂಟ್ ಮೆಡಿಕಲ್ ಸೀಟ್ ಇಟ್ಕೊಂಡು ಜಾಯ್ನ್ ಆಗಿದ್ದಾರೆ. ಗೌರ್ಮೆಂಟ್ ಸೀಟ್ ಯಾಕೆ ಇಂಪಾರ್ಟೆಂಟ್ ಅಂತ ಹೇಳಿದರೆ, ಫೀಸ್ ಭಾರಿ ಕಡಿಮೆ ಇದೆ. ಆಮೇಲೆ ಮೂವತ್ತ್ನಾಲ್ಕು ಮಕ್ಕಳು ಏಮ್ಸಿಗೆ ಜಾಯ್ನ್ ಆಗಿದ್ದಾರೆ. ಇದೆಲ್ಲ ಆಯಿತು. ಬರೇ ನಾವು ಖರ್ಚು ಮಾಡಿದ್ದಂತ ಹೇಳಿದರೆ ಒಂದೊಂದು ಸ್ಟೂಡೆಂಟಿಗೆ ಬರೇ ಫಿಫ್ಟಿ ತೌಸಂಡ್ ರುಪೀಸ್ ಖರ್ಚು ಮಾಡಿದ್ದೇವೆ. ಆದರೆ ಅವರು in turn government medical seat ಸಿಕ್ಕಿ ಮುಂದಕ್ಕೆ ಔಟ್ಸ್ಟ್ಯಾಂಡಿಂಗ್ ಡಾಕ್ಟರ್ಸ್ ಆಗುವ ಚಾನ್ಸಸ್ is very high.